ಪಾಂಡವಪುರ ತಾಲೂಕಿನ ಚಿನಕುರಳಿ ಗ್ರಾಮದಲ್ಲಿನ ಬಿಜಿಎಸ್ ಶಾಲೆಯಲ್ಲಿ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ ನಡೆಯಿತು. ಸಮಾರಂಭದಲ್ಲಿ ಮಕ್ಕಳು ಕೋಲಾಟ, ಯೋಗ ಪ್ರದರ್ಶನ, ಭಕ್ತಿಗೀತೆ, ಭಾವಗೀತೆ, ಜನಪದ ಗೀತೆ, ವಿವಿಧ ಪ್ರಕಾರದ ನೃತ್ಯ ಪ್ರದರ್ಶನ ಮಾಡುವ ಮೂಲಕ ಪ್ರೇಕ್ಷಕರನ್ನು ರಂಜಿಸಿದರು. ಈ ವೇಳೆ ಎಲ್ಕೆಜಿ, ಯುಕೆಜಿಯಿಂದ ತೇರ್ಗಡೆ ಹೊಂದಿದ ಮಕ್ಕಳಿಗೆ, ಪದವಿ ಪಡೆಯುವ ಮಕ್ಕಳಿಗೆ ಪದವಿ ಪ್ರದಾನ ಮಾಡುವ ಮಾದರಿಯಲ್ಲಿಯೇ ಅವರಿಗೂ ಗೌರವ ಪದವಿ ನೀಡಲಾಯಿತು. ಇದೇ ವೇಳೆ ಬೇಸಿಗೆ ಶಿಬಿರದ ಮಕ್ಕಳಿಗೆ ಪ್ರಮಾಣಪತ್ರ ವಿತರಿಸಿ ಮಾತನಾಡಿದ ಬೇಬಿ ಬೆಟ್ಟದ ಶ್ರೀ ರಾಮಯೋಗೇಶ್ವರ ಮಠದ ಪೀಠಾಧ್ಯಕ್ಷ ಶ್ರೀ ಶಿವಬಸವ ಸ್ವಾಮೀಜಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ ದಾಸರಾಗುತ್ತಿದ್ದು, ಪೋಷಕರು ಮಕ್ಕಳಿಗೆ ಮೊಬೈಲ್ ಬಳಕೆ ಕಡಿಮೆ ಮಾಡುವ ಮೂಲಕ ಅವರಿಗೆ ಸಂಸ್ಕಾರ ಕಲಿಸಬೇಕು ಎಂದರು. ಹಿರಿಯ ಪತ್ರಕರ್ತರಾದ ಎನ್. ಕೃಷ್ಣೇಗೌಡ ಮಾತನಾಡಿ, ಮಕ್ಕಳ ಸೃಜನಶೀಲತೆ ಹೊರತರುವಲ್ಲಿ ಬೇಸಿಗೆ ಶಿಬಿರಗಳು ಹೆಚ್ಚು ಸಹಕಾರಿಯಾಗಿವೆ ಎಂದರು. ಬೇಸಿಗೆ ಬಂತೆಂದರೆ ಮಕ್ಕಳನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಪೋಷಕರು ಹರಸಾಹಸ ಪಡಬೇಕಾಗಿದೆ. ಈ ಹಿಂದೆ ಅಜ್ಜಿ ಮನೆಗೆ ತೆರಳುತ್ತಿದ್ದ ಮಕ್ಕಳು ಮರಕೋತಿಯಾಟ, ಬುಗುರಿ, ಚಿನ್ನಿದಾಂಡು, ಗೋಲಿಯಾಟ, ಲಗೋರಿ ಸೇರಿದಂತೆ ಇತರೆ ಹತ್ತು ಹಲವಾರು ಆಟಗಳನ್ನು ಆಡುತ್ತಿದ್ದರು. ಆದರೆ ಈಗ ಮಕ್ಕಳು ಆಟವಾಡಲು ಮೈದಾನಗಳೇ ಇಲ್ಲದಂತಾಗಿದೆ ಎಂದು ಹೇಳಿದರು. ಇದೇ ವೇಳೆ ಬಿಜಿಎಸ್ ಪ್ರಾಂಶುಪಾಲ ಚಿದಂಬರ್, ಉಪಾಧ್ಯಕ್ಷರು, ಅಧ್ಯಾಪಕರೇತರರು, ಪೋಷಕರು, ಮಕ್ಕಳು ಇತರರಿದ್ದರು.
ಬಾಳಿಯಾನು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಮಾತು ಬೆಳ್ಳಿ, ಮೌನ ಬಂಗಾರ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಪ್ರಿಯ ವೀಕ್ಷಕರೇ, ಈ ಎಲ್ಲ ಜಾನಪದ ಗಾದೆ ಮಾತುಗಳು ನಮ್ಮ ಬದುಕಿನ ಹಿಡಿದ ಕನ್ನಡಿಯಂತೆ. ಈ ನಿಟ್ಟಿನಲ್ಲಿ ತನ್ನ ತನ್ನ ಜಾನಪದ ನೃತ್ಯವನ್ನು ತಮ್ಮ ಮುಂದೆ ಪ್ರದರ್ಶಿಸಲು ಬರುತ್ತಿದ್ದಾರೆ ನಮ್ಮ ಬೇಸಿಗೆ ಶಿಬಿರದ ವಿದ್ಯಾರ್ಥಿಗಳಾದ ಸುಪ್ರೀತಾ ಮತ್ತು ತಂಡದವರು.
ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ಚಾಮುಂಡಿ ಮಂಡೇಲಿ ಒದರೀರಿ, ಮೈಸೂರಿಂದಾಚೆ ಬೆಟ್ಟದ ನಮ್ಮ ಮೈಸೂರಿನಾಚೆ ಬೆಟ್ಟದಲ್ಲಿ ಬಾಳೆ ಬಾಗಿದವೋ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಮುಕ್ಕಂಡು ಮಂಡೆ ಅಲ್ಲಿ ಒದರಿ ಬಾಳೆ ಬಾಗಿದವೋ, ಬಾಳೆ ಬಾಗಿದವೋ, ತಿಂಗಳು ಮುಳುಗಿದವೋ, ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ಧನ್ಯವಾದಗಳು.
ಆ ಗುಡಿಯ ನಡು ನಡೆ ನಡೆ, ಆ ಕಾಯ ತಂದು ಒಡೆ ಒಡೆ, ಶ್ರೀ ಗಂಧವ ತಂದು ಮುಡೆ ಮುಡೆ, ಶ್ರೀ ನಾಲ್ಕು ಮೂಲೆಯ ನಾಗರ ಸೆಳೆಯ ನೌನಗತಾರೆ ನಡೆ ಮುಡೆ. ಜೈ ಶ್ರೀರಾಮ್.
ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಧನ್ಯ. ನಾನು SDG public ಸ್ಕೂಲಲ್ಲಿ ಓದುತ್ತಿದ್ದೇನೆ. ನಾನು ಬೇಸಿಗೆ ಶಿಬಿರದಲ್ಲಿ ಪಾಲ್ಗೊಂಡಿದ್ದೇನೆ. ಇಲ್ಲಿ ಬೇಸಿಗೆ ಶಿಬಿರ ತುಂಬ ಚೆನ್ನಾಗಿದೆ. ಇಲ್ಲಿ ಎಲ್ಲ ತರಹದ ಚಟುವಟಿಕೆಗಳನ್ನು ಮಾಡಿಸುತ್ತಾರೆ. ನನಗೆ ತುಂಬ ಖುಷಿಯಾಯಿತು. ನಾನು ಇಲ್ಲಿ ಎಲ್ಲ ತರಹದ ಚಟುವಟಿಕೆಗಳನ್ನು ಕಲಿತೆ ಮತ್ತು ಭರತನಾಟ್ಯವನ್ನು ಕಲಿತೆ. ಕಲಿತುಕೊಂಡು ಈ ಎಲ್ಲ ಅವಕಾಶವನ್ನು ಮಾಡಿಕೊಟ್ಟ ರಾಮಕೃಷ್ಣ ಸರ್ಗೆ ಧನ್ಯವಾದಗಳು.
ವಿಡಿಯೋ ಮಾಡಿ ಅವ್ರು, ಇಲ್ಲಾಂದ್ರೆ ಹೋಗಲ್ಲ ಹುಡುಗರು. ಇಲ್ಲಿ ಇಲ್ಲಿ ಇಲ್ಲಿ.
ಬಾ. ಬಾ, ಇಸ್ಕೋ. ಇಲ್ಲಿ ನೋಡಪ್ಪ.
Respect our society, teachers and our parents. We carry forward what we learn, the good things, and respect our society and be a good citizen of our country. Hands down, children.
Reward to give someone's efforts. Now our pre-KG and UKG to perform the dance for the song. Thank you, thank you song.
ಈ ಮಕ್ಕಳ ಮುಗ್ಧ ಮನಸ್ಸು ನೋಡ್ತಾ ಇದ್ರೆ ನಿಜಕ್ಕೂ ದೇವರ ದರ್ಶನ ಆಗಿದೆ ಅಂತ ನಾನಾದ್ರೂ ಭಾವಿಸಿದ್ದೇನೆ. ಏಕೆ ಅಂತಂದ್ರೆ ನಾವೆಲ್ಲ ಯೋಚನೆ ಮಾಡಬೇಕು. ನಾನು ಯಾಕೆಂದ್ರೆ ಬಾಲ್ಯದ ನೆನಪುಗಳು ಬರ್ತಾ ಇದ್ದಾವೆ. ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳನ್ನ ಒಮ್ಮೆ ಯಾರೋ ಒಬ್ಬ ಉದ್ಯಮಿ ಬಂದು ಕೇಳ್ತಾನೆ, ಸ್ವಾಮೀಜಿ, ಇಷ್ಟೆಲ್ಲ ನೀವೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಇಷ್ಟೆಲ್ಲ ಪೂಜೆ ಜಪ ಎಲ್ಲವನ್ನು ಮಾಡ್ತಾ ಇದ್ದೀರಿ, ಆದ್ರೆ ನೀವು ದೇವರನ್ನ ನೋಡಿದ್ದೀರಾ ಅಂತ ಹೇಳಿದ್ರಂತೆ. ಹೌದು, ನಾನು ಖಂಡಿತವಾಗಿ ನೋಡಿದ್ದೀನಿ ಅಂತ ಹೇಳಿದ್ರಂತೆ. ಹಾಗಾದ್ರೆ ನಮಗೂ ದೇವರ ದರ್ಶನ ಮಾಡಿಸ್ತೀರಾ ಅಂತ ಕೇಳಿದ್ರಂತೆ. ಖಂಡಿತ ಮಾಡಿಸ್ತೀನಿ, ಸಂಜೆ 6 ಗಂಟೆ ಪ್ರಾರ್ಥನೆಗೆ ಬನ್ನಿ ಅಂತ ಹೇಳಿದ್ರಂತೆ. ಸಂಜೆ 6 ಗಂಟೆ ಸಮಯಕ್ಕೆ ಸಿದ್ಧಗಂಗಾ ಮಠದಲ್ಲಿ 10,000ಕ್ಕಿಂತ ಹೆಚ್ಚು ಮಕ್ಕಳು ಒಂದೇ ಕಡೆ ಕುತ್ಕೊಂಡು ಪ್ರಾರ್ಥನೆ ಮಾಡುವಂತಹ ದೃಶ್ಯವನ್ನ ನೋಡಿ ಆ ಮುಗ್ಧ ಮನಸ್ಸುಗಳ ಒಂದು ನಗುಮುಖದಲ್ಲಿ ದೇವರಿದ್ದಾನೆ ಅಂತ ಹೇಳಿದ್ರು. ಆದ್ರೂ ನನಗೆ ಇವತ್ತು ಈ ಭಾಗ್ಯ ಲಭಿಸಿದೆ ಅಂದ್ರೆ ಅದು ಬಿಜಿಎಸ್ ಸಂಸ್ಥೆಯಿಂದ ನನಗೆ ಇವತ್ತು ಮಕ್ಕಳ ಮನಸ್ಸಿನಲ್ಲಿ ದೇವರ ದರ್ಶನ ಆಗಿದೆ ಅಂತ ಹೇಳಿ ನಾನಾದ್ರೂ ಭಾವಿಸಿ ಆ ಸಂಸ್ಥೆಗೆ ನನ್ನ ತುಂಬ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ತುಂಬಾ ಇಷ್ಟಪಡ್ತೇನೆ. ಹಾಗೆ ಇದು ತುಂಬಾ ಅವಶ್ಯಕವಾಗಿದೆ. ನಮ್ಮ ಮಕ್ಕಳು ಹಿಂದೆ ಏನಾದ್ರೂ ರಜೆ ಬಂತು ಅಂದ್ರೆ ದೊಡ್ಡಪ್ಪ ಚಿಕ್ಕಪ್ಪ ಅವ್ರಿಗೂ ಊರಿಗೆ ಹೋಗ್ಬೇಕು, ಮತ್ತೆ ಒಂದಷ್ಟು ಆಟಗಳನ್ನು ಆಡಬೇಕು, ಬೇಸಿಗೆ ರಜೆನ ಕಳಿಬೇಕು ಅನ್ನೋ ಹುಮ್ಮಸ್ಸಲ್ಲಿದ್ರು. ಆದ್ರೆ ತಂತ್ರಜ್ಞಾನ ಮುಂದುವರೆದ ಭಾಗದಲ್ಲಿ ನಾವೆಲ್ಲ ಯೋಚನೆ ಮಾಡೋದಾದ್ರೆ ಇವತ್ತಿನ ಮೊಬೈಲ್ ಏನ್ ಬಂದಿದೆ, ಇವತ್ತು ಆಡೋ ಮಗುವಿಗೂ ಸಹ ಹುಟ್ಟೋ ಮಕ್ಕಳಿಗೂ ಸಹ ಮೊಬೈಲ್ ಕೊಡ್ಲಿಲ್ಲ ಅಂದ್ರೆ ಊಟನೇ ಮಾಡದೇ ಇರೋಂಥ ಪರಿಸ್ಥಿತಿಗೆ ಇವತ್ತು ಮಕ್ಕಳು ಬಂದು ನಿಂತಿದ್ದಾರೆ. ನಾವೆಲ್ಲ ಯೋಚನೆ ಮಾಡಬೇಕು, ದಿನೇ ದಿನೇ ಏನಾಗ್ತಾ ಇದೆ ಸಮಾಜ ಅಂತ ಹೇಳಿ. ಹಿಂದೆ ಎಲ್ಲ ಮಕ್ಕಳನ್ನ ಸೊಂಟಲ್ಲಿ ಎತ್ಕೊಂಡು ನೋಡು ಚಂದಮಾಮ ನೋಡು ಆನು ಅಂತೇಳಿ ಊಟ ಮಾಡ್ತಂತ ಸಂದರ್ಭದಲ್ಲಿ ಇವತ್ತು ಮೊಬೈಲ್ ಕೊಟ್ರೆ ಅಷ್ಟೇ ಊಟ ಮಾಡುವಂತ ಮಟ್ಟಕ್ಕೆ ಇವತ್ತು ಮಕ್ಕಳೆಲ್ಲ ಬಂದು ನಿಂತಿದ್ದಾರೆ. ಆ ದೂರದೃಷ್ಟಿಯಲ್ಲಿ ಇವತ್ತು ಬೇಸಿಗೆ ಶಿಬಿರಗಳು ಅತ್ಯವಶ್ಯಕವಾಗಿದೆ. ನಾವೆಲ್ಲ ನೋಡಿದ ಆಗ್ಲಿಂದನೂ ಎಷ್ಟೆಷ್ಟೆಲ್ಲ ಎಂತೆಂಥ ಜಾನಪದ ಕಲೆಗಳು, ಒಂದು ದೇಶಭಕ್ತಿ ಗೀತೆ, ಭಾವಗೀತೆ, ಭಕ್ತಿಗೀತೆ, ಅನೇಕ ಕೋಲಾಟ ಆಗಿರ್ಬೋದು, ಜಾನಪದ ನೃತ್ಯಗಳಾಗಿರ್ಬೋದು, ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ಮಕ್ಕಳನ್ನ ನಾವು ರೂಢಿಸಿದ್ದೇ ಆದಲ್ಲಿ ಆ ಮಕ್ಕಳು ತುಂಬಾ ಭವಿಷ್ಯ ಉಜ್ವಲವಾಗೋದ್ರಲ್ಲಿ ಎರಡು ಮಾತಿಲ್ಲ. ಹಿಂದೆ ತಾಯಿಯಂದಿರು ಮಕ್ಕಳಿಗೆ ಯಾವಾಗಲೂ ಸಹ ಹೇಳ್ತಾ ಇದ್ರು, ಆಚಾರಕ್ಕೆ ಅರಸನಾಗಿ, ನೀತಿಗೆ ಪ್ರಭುವಾಗಿ, ಮಾತಿನಲ್ಲಿ ಚೂಡ ಮಣಿಯಾಗಿ, ಜಗಕ್ಕೆಲ್ಲ ಜ್ಯೋತಿ ನೀನು ಆಗು ಅಂತೇಳಿ ತಾಯಿ ಯಾವಾಗಲೂ ಸಹ ಹೇಳ್ತಾ ಇದ್ರು. ಹಿಂದೆ ತಾಯಿಯೇ ಮೊದಲ ಗುರು ಅಂತ ಕರೀತಾರೆ, ತಾಯಿನೇ ದೇವರು ಅಂತ. ಮಾತೃ ದೇವೋಭವ ಅಂತೇಳಿ ಭಾರತೀಯ ಸಂಸ್ಕೃತಿಯಲ್ಲಿ ತಾಯಿಗೆ ಮೊದಲ ಸ್ಥಾನ ಕೊಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಏನಾದ್ರೂ ಅಮ್ಮ ಅಂತ ಹೇಳ್ಕೊಡ್ಬೇಕಾದ್ರೂ ತಾಯಿನೇ, ಅಪ್ಪ ಅಂತ ಹೇಳ್ಕೊಡ್ಬೇಕಾದ್ರೂ ತಾಯಿನೇ. ಅವೆರಡು ಭಾಷೆ ಕಲಿಸಿದ ತಾಯಿ ಮಕ್ಕಳು ಬಾಂಧವ್ಯದ ಜೊತೆಗೆ ತನ್ನ ಶಿಕ್ಷಣದ ಮೌಲ್ಯ ಹೆಚ್ಚಾಗುವ ನಿಟ್ಟಿನಲ್ಲಿ ಮಕ್ಕಳು ಪಾತ್ರ ವಹಿಸ್ತವೆ. ಆ ನಿಟ್ಟಿನಲ್ಲಿ ಇವತ್ತು ಮಕ್ಕಳಿಗೆ ತುಂಬಾ ಸಂಸ್ಕಾರ ಕೊಡುವಂತಹ ಸಂದರ್ಭ ಕೆಲಸಗಳು ಆಗ್ಲೇಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ BGS ಸಂಸ್ಥೆ ತುಂಬಾ ಕೆಲಸಗಳನ್ನ ಮಾಡಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ತುಂಬಾ ನಾನು ನೋಡಿದೆ ಕಾರ್ಯಕ್ರಮಗಳಲ್ಲಿ ಚಿಕ್ಕ ಪುಟಾಣಿ ಮಕ್ಕಳು ಅವಕ್ಕೇನು ಅಂತಂದ್ರೆ, ನಾನು ನಿಜಕ್ಕೂ ಈಗ ಇವನ್ನೆಲ್ಲ ನಾವು ನೋಡೇ ಇರ್ಲಿಲ್ಲ. ನಾವು 1ನೇ ಕ್ಲಾಸ್ 2ನೇ ಕ್ಲಾಸ್ ಓದ್ಬೇಕಾದ್ರೆ ಈ ತರ ಗ್ರಾಜುಯೇಷನ್ ಈ ತರ ಎಲ್ಲ ನಾವು ಟಿವಿಗಳಲ್ಲಿ ನೋಡ್ತಿದ್ವಿ. ಡಾಕ್ಟರೇಟ್ ಪದವಿ ಬಂದ್ರೆ ಮಾತ್ರ ಟೋಪಿ ಹಾಕುವಂತ ಕೆಲಸಗಳು ಬಂದಿತ್ತು. ಆದ್ರೆ ಇವತ್ತೆಲ್ಲ ಗ್ರಾಜುಯೇಷನ್ ಅಂದ್ರೆ LKG UKG ಮಕ್ಕಳು ನಾನು 1ನೇ ಕ್ಲಾಸಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ತುಂಬಾ ಖುಷಿಯಿಂದ ಹೋಗ್ತಾ ಇದೀವಲ್ಲ, ಆ ಮುಗ್ಧ ಮನಸ್ಸುಗಳಲ್ಲಿ ನಿಜಕ್ಕೂ ಏನೋ ಒಂಥರ ದೇವರು ಕಂಡಿದ್ದಾನೆ ಅಂತ ಹೇಳಿ ನನಗೆ ತುಂಬಾ ಸಂತೋಷ ಆಗ್ತದೆ. ಆ ನಿಟ್ಟಲ್ಲಿ ಇವತ್ತು ಮಕ್ಕಳು ನಿಮ್ಗೆ ಖುಷಿ ಆಗ್ತಾ ಇದೋ ದುಃಖ ಆಗ್ತಾ ಇದೋ ನನಗೆ ಗೊತ್ತಿಲ್ಲ. ಏನಾಗ್ತಾ ಇದೆ ನಿಮ್ಗೆಲ್ಲ? ಖುಷಿ ಆಗ್ತಾ ಇತ್ತಾ? ಖುಷಿ ಆಗ್ತಾ ಇತ್ತೇನೋ? ದುಃಖ ಆಗ್ತಾ ಇತ್ತಾ? ಏನಾಗ್ತಾ ಇದೆ? ಹೇಗೆ ಬೇಸಿಗೆ ಶಿಬಿರ ಬೇಗ ಮುಗ್ದೋಯ್ತು ಅಂತ ಖುಷಿ ಆಗ್ತಾ ಇತ್ತಾ?
ಆದ್ರೆ ನೀವೆಲ್ಲ ಯೋಚನೆ ಮಾಡಬೇಕು, ರಜಾ ಯಾವುದೇ ಕಾರಣಕ್ಕೂ ಹಾಳು ಮಾಡಬಾರದು. ರಜೆ ಇರುತ್ತಲ್ವ, ಶಾಲೆ ಮುಗಿದಾದ್ಮೇಲೆ ಮನೇಲಿದ್ದಾಗ ಏನಾದ್ರೂ ಅಪ್ಪನ ಜೊತೆ ಕೈ ಜೋಡಿಸ್ಬೇಕು, ಇಲ್ಲ ಅಮ್ಮನ ಜೊತೆ ಕೈ ಜೋಡಿಸ್ಬೇಕು. ಯಾವುದೇ ಒಂದು ಕೆಲಸಗಳು ಮಾಡ್ಲಿ, ಮನೆ ಕೆಲಸ ಮಾಡ್ಲಿ, ಹೊಲದ ಕೆಲಸ ಮಾಡ್ಲಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಅವ್ರ ಜೊತೆ ಕೈ ಜೋಡಿಸಿ. ಆನಂತರ ನಿಮಗೆ ಸಮಯ ಸಿಕ್ಕಿದ್ರೆ ಒಂದು ಗಂಟೆ ಆಟಗಳು ಆಡಿ, ಆದ್ರೆ ದೇಹಕ್ಕೆ ಅದು ಬೇಕು. ಆದ್ರೆ ಸಂಜೆ ಕುತ್ಕೊಂಡಾಗ ಮುಖ ತೊಳ್ಕೊಂಡು ಹಣೆಗೆ ಏನಾದ್ರೂ ಒಂದು ತಿಲಕ ಇಟ್ಕೊಂಡು ಕನಿಷ್ಠ ಆದ್ರೂ ದೇಶ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಆಗಿರ್ಲಿ, ಯಾವ್ದಾದ್ರು ಒಂದು ಜೀವನ ಚರಿತ್ರೆಗಳನ್ನು ನೀವು ಓದ್ಲೇಬೇಕು. ಯಾಕೆ ಅಂತಂದ್ರೆ ಮಗ್ಗಿ ಕಲಿಯಕ್ಕೆ ಸಮಯ ಇದೆ ಅಲ್ವಾ? ಏನಾದ್ರೂ ಸ್ವತಂತ್ರ ಹೋರಾಟಗಾರರ ಬಗ್ಗೆ ನೀವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡ್ರೆ ಮುಂದೆ ನಾನು ಏನಾಗ್ಬೇಕು ಅನ್ನೋದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬರ್ತದೆ.
ಬೆಟ್ಟದ ಶ್ರೀ ರಾಮಯೋಗೇಶ್ವರ ಮಠದ ಶಿವಬಸವ ಸ್ವಾಮಿಗಳೇ ಮತ್ತು ಪೋಷಕ ವರ್ಗದವರೇ, ಪ್ರಾಂಶುಪಾಲರೇ, ಅಧ್ಯಾಪಕ ವರ್ಗದವರೇ, ಬೇಸಿಗೆ ಶಿಬಿರದ ಮೂಲಕ ಮಕ್ಕಳಲ್ಲಿ ಸೃಜನಶೀಲತೆ ಬೆಳೆಯುತ್ತೆ, ಜೊತೆಗೆ ಅವರು ಕ್ರಿಯಾಶೀಲರಾಗಲು ಸಹಕಾರಿಯಾಗುತ್ತೆ. ಬೇಸಿಗೆ ರಜಾ ಬಂತು ಅಂದರೆ ಮಕ್ಕಳನ್ನ ಹಿಡಿದಿಟ್ಕೊಳ್ಳೋದೇ ಕಷ್ಟ. ಅವ್ರ ಅಪ್ಪ ಅಮ್ಮಂದಿರಿಗೆ ತುಂಬ ಕಷ್ಟ ಆಗುತ್ತೆ. ಮೊದಲಾದರೂ ಅಜ್ಜಿ ಮನೆಗೆ ಹೋಗೋದು, ಅಲ್ಲಿ ಮರಕೋತಿ ಆಟ, ಚಿನ್ನಿದಾಂಡು, ಬುಗುರಿ, ಲಗೋರಿ, ಈ ಥರ ಸಾಕಷ್ಟು ಜಾನಪದ ಕಲೆಗಳು ಮತ್ತು ಹಳ್ಳಿಗಳ ಆಟನ ಆಡ್ಬೋದಾಯಿತು. ಇವತ್ತು ಆಟದ ಮೈದಾನಗಳೆಲ್ಲ ಮಕ್ಕಳಿಗೆ. ಹಾಗಾಗಿ ಇಂಥ ಬೇಸಿಗೆ ಶಿಬಿರ ಮೂಲಕ ಮಕ್ಕಳಲ್ಲಿರುವ ಸೃಜನಶೀಲತೆಯನ್ನು ಹೊರಗೆಳೆಯಲು ಸಾಧ್ಯವಾಗುತ್ತೆ. ರಾಮಕೃಷ್ಣಗೌಡ ಸರ್ ಅವರು ಸಾಕಷ್ಟು ಈ ಥರ ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಳ್ಳೋ ಮೂಲಕ ಮಕ್ಕಳಿಗೆ ಉತ್ತೇಜನ ಮಾಡ್ತಿದ್ದಾರೆ. ಅವರು ಮುಂದಿನ ದಿನಗಳು ಇನ್ನಷ್ಟು ಹೆಚ್ಚಿನ ಕಾರ್ಯಕ್ರಮ ಹಮ್ಮಿಕೊಳ್ಳಿ ಅಂತೇಳಿ ನಾನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ.
Our graduating class. As they turn the page to the next chapter of their lives, they'd like to say something very special to you.
1, 2, 3, 4. Two little words, two little words, two little words, not goodbye. It's the end of the year, graduation is here. Our two little words to our teachers, moms, dads, grandparents, and all. Thank you, thank you, thank you, everyone. Thank you for all you've done. Thank you, thank you, thank you, everyone. Thank you for all you've done. You taught us to read and write. You taught us to learn. You told us it'd be alright and how to take our turn. Thank you, thank you, Thank you, everyone. Thank you for all you've done. Thank you, thank you, thank you for all you've done. You helped us to tie our shoes, learn shapes and colors too. There's so many things to say. Thank you, thank you, thank you, everyone. Thank you for all you've done. Thank you.